Hello and hi friends, welcome back to my channel. So ಇವತ್ತು ಜ್ಯೂಸಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ ಫ್ರೆಂಡ್ಸ್. ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಬೆಳಗ್ಗೆ ಗಡಿ ಬಿಡಿದೆಲ್ಲ ಕೆಲಸ ಮುಗೀತು. ಸೊ ಹಾಗಾಗಿ
ನಿಮ್ಗೆ ಯಾವ ಸೈಜಲ್ಲಿ ಹೋಳ್ಗಳು ಬೇಕು ನೋಡ್ಕೊಂಡು ಆ ಸೈಜಲ್ಲಿ ಕಟ್ ಮಾಡ್ಕೊಡ್ರಿ. ಇದು ಮುಂದಿನ ತೊಟ್ಟು ತೆಗಿತೇನೆ ನೋಡ್ರಿ.
ಅಪ್ಪ ಕುಡಿದ್ಬಿಟ್ಟು ಮೀಸೆಗೆಲ್ಲ ತಿನ್ನಿಸ್ತೈತೆ.
ನಾನು ಎರಡು ಮಾವಿನಕಾಯಿ ತಗೊಂಡಿದ್ರೆ ಇದು ಮುಕ್ಕಾಲು ಕೆಜಿ ನೀವು ನೋಡ್ಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋಬೋದು.
ತಾಯಿನ ತಾಚಿನಮ್ಮ ನಿಂದು ನೀ ಕುಡಿ ಕುಡಿ.
ಈಗ ನಾನು ಇದ್ರಾಗ ಸಣ್ಣದಾಗಿ ಕಟ್ ಮಾಡ್ಕೊತೇನೆ ನೋಡ್ರಿ.
ಹಾಂ ಹಿಡ್ಕೊ, ಎರಡು ಕೈಲಿ ಹಿಡ್ಕೊ.
ನಿಮ್ಗೆ ಹೋಳ್ಗಳು ಯಾವ ಸೈಜಲ್ಲಿ ಬೇಕು ನೋಡ್ಕೊಂಡು ನೀವು ಕಟ್ ಮಾಡ್ಕೊರಿ. ನಾನು ಈಗ ಈ ಸೈಜಲ್ಲಿ ಕಟ್ ಮಾಡ್ಕೊತೇನೆ ನೋಡ್ರಿ.
ಹ್ಮ್
ಏನಿದು ಏನು ರೆಸಿಪಿ ಅಂತ ಹೇಳ್ದಲೇ ತೋರಿಸ್ತಿದ್ದಾರೆ ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ ಫ್ರೆಂಡ್ಸ್. ಇವತ್ತು chilli flakes ಹೇಗೆ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ. ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಇವತ್ತೊಂದು ಸ್ನ್ಯಾಕ್ಸ್ ಮಾಡ್ತಾಯಿದ್ದೆ. ಸೊ ಅದಕ್ಕೆ chilli flakes ಇರಲಿಲ್ಲಲ್ವ, ಅದಕ್ಕೆ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಇವಾಗ ಒಂದು ಪ್ಯಾನ್ನ ಇಟ್ಬಿಟ್ಟು ಅದಕ್ಕೆ ಗುಂಟೂರು ಮೆಣಸಿನ್ಕಾಯಿ ಇರುತ್ತಲ್ವ, ಸೊ ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಜಸ್ಟ್ ಜಾಸ್ತಿ ಏನು ಬಿಸಿ ಮಾಡಬೇಕಾಗಿಲ್ಲ, ಲೋ ಫ್ಲೇಮಲ್ಲೇ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ಫ್ರೆಂಡ್ಸ್. ಜಾಸ್ತಿ ಕಲರ್ ಚೇಂಜ್ ಆಯಿತು ಅಂತಂದರೆ ಅದು ಒತ್ತಿರೋ ವಾಸನೆ ಬರುತ್ತೆ, ಜಾಸ್ತಿ ಪುಡಿ ಆಗುತ್ತೆ. ಸೊ ಹಾಗಾಗಿ ನಾನು ಇವಾಗ ತೋರಿಸ್ತಿದ್ದೀನಲ್ವ, ಸೊ ಇವಾಗ ನೋಡಿ ಆಗಿದೆ ಇದು. ಈಗ ಗ್ಯಾಸ್ ಸ್ಟವ್ನ ಆಫ್ ಮಾಡ್ಕೊಂಡು ಬಿಡಬೇಕು. ಆಫ್ ಮಾಡ್ಕೊಂಡಿದ್ದಾದಮೇಲೆ ಅದನ್ನು ಹಾಗೆ ಕೈಯಾಡಿಸ್ತಿರ್ಬೇಕು, ಇಲ್ಲಾಂದರೆ ಒಂದೇ ಕಡೆ ಇತ್ತು ಅಂತಂದರೆ ಒತ್ತೋಗ್ಬಿಡುತ್ತೆ. ನೋಡಿ ಅಲ್ಲಿ ಕಲರ್ ತೋರಿಸ್ತಿದ್ದೀನಲ್ಲ, ಅಷ್ಟು ಕಲರ್ಸ್ ಚೇಂಜ್ ಆದರೆ ಸಾಕು ನಮಗೆ. ಈ ಇದನ್ನು ಇವಾಗ ಆರೋದಕ್ಕೆ ಅಂತ ಹೇಳಿಬಿಟ್ಟು ಒಂದು ಪ್ಲೇಟಿಗೆ ಹಾಕಿಡ್ತಾಯಿದ್ದೀನಿ. ಬಿಸಿ ಬಿಸಿದನ್ನೇ ಹಾಕೋದಕ್ಕೆ ಹೋಗ್ಬಿಡಿ. ಇದು ತಣ್ಣಗೆ ಆದಮೇಲೆ ನಾವು ಮಿಕ್ಸಿನ ಮಾಡ್ಕೊಳ್ಬೇಕಾಗತ್ತೆ, ಪುಡಿ ಪೌಡರ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ ಈಗ ಹಾರ್ಕೊಂಡಿದೆ. ಈಗ ಇದನ್ನು ನಾನು ತಗೊಂಡಿರೋ ಅಷ್ಟು ಕ್ವಾಂಟಿಟಿಲಿ ಎರಡು ಸಲ ನಾನು ಮಿಕ್ಸಿಗೆ ಹಾಕ್ಕೊಳ್ತಾಯಿದ್ದೀನಿ. ನೋಡಿ ಇವಾಗ ತೋರಿಸ್ತಿದ್ದೀನಲ್ಲ ಇಷ್ಟು, ಅದನ್ನು ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಜಸ್ಟು ಒಂದು ಟೂ ಸೆಕೆಂಡ್ಸ್ ಹಿಂಗೆ ಅಂದು ಹಿಂಗೆ ಜರ್ಕೊಡಿಸ್ಬೇಕಷ್ಟೇ, ಇನ್ನೇನಿಲ್ಲ. ಸೊ ನೋಡಿ ಈ ಥರ ಬರುತ್ತೆ, ಇದೇ chilli flakes. ಸೊ ಇದೇ ಥರ ಮಿಕ್ಕಿದ್ದನ್ನು ಪುಡಿ ಮಾಡಿಕೊಂಡು ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾಯಿದ್ದೀನಿ. ನೋಡಿ ಇಷ್ಟ ಆಯಿತು. ಇಷ್ಟಾದರೆ ಸಾಕು, ನಮಗೆ ಬೇಜಾನಾಗೋಗುತ್ತೆ. ಒಂದು ಸಿಕ್ಸ್ ಮಂತ್ಸ್ ಅನ್ನು ಯೂಸ್ ಮಾಡ್ಕೊಳ್ಬೋದು. ಈಗ ಇದನ್ನು ಒಂದು ಗ್ಲಾಸ್ ಕಂಟೈನರಲ್ಲಿ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿದನ್ನೇ ಹಾಕೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ತಣ್ಣಗೆ ಆದಮೇಲೆ ಕೂಲ್ ಆದಮೇಲೆ ಇದನ್ನು ಒಂದು ಗ್ಲಾಸ್ ಕಂಟೈನರ್ಗೆ ಹಾಕ್ಕೊಂಡು ಎತ್ತಿಟ್ಕೊಳ್ಳಿ ಫ್ರೆಂಡ್ಸ್. ಇಷ್ಟೇ chilli flakes ಮಾಡೋದು.
ಫ್ರೆಂಡ್ಸ್, ನಮ್ಮದು ಮಧ್ಯಾಹ್ನದ ಊಟ ಚಪಾತಿ ಜೊತೆಗೆ ನಾವು ತಗೊಳ್ತಾ ಇದ್ದೀವಿ ಬೆಣ್ಣೆ. ಪಲಾವ್ ಮಾಡಿದ್ವಿ ಬೆಳಗ್ಗೆ, ಪಲಾವು ಮೊಸರು ಬಜ್ಜಿ. ಇಷ್ಟು ಫ್ರೆಂಡ್ಸ್ ಮಧ್ಯಾಹ್ನದ ಊಟ. ನಿಂದಾಯ್ತಾ ತಿನ್ ಊಟ? ಚಿನ್ನಮ್ಮ ತಿಂತೀಯಾ? ಚಪಾತಿ ತಿಂತೀಯಾ? ಫ್ರೆಂಡ್ಸ್, ನನ್ನ ರಂಗೋಲಿ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ.
ಇಷ್ಟೇ ಫ್ರೆಂಡ್ಸ್ ಮಧ್ಯಾಹ್ನದ ಊಟ.
ಮೂರುವರೆ ಆಯಿತು, ಡ್ಯೂಟಿಗೆ ಹೊರಟ್ರು. ಊಟ ಆಯಿತು. ಏನು ಸೌಂಡು? ಹಾಂ, ಏನು ಸೌಂಡು? ಇದ್ರ ಮೇಲೆ ಬಾ ತಶು, ಇದ್ರ ಮೇಲೆ ಬಾ.
ಚೆನ್ನಾಗಿ ಬಡಿತಾರೆ.
ಡ್ಯಾನ್ಸ್ ಮಾಡು ತಶು.
ಅಯ್ಯೋ, ನಿಮ್ಮ ಅತ್ತೆ ಫೋನ್ ಮಾಡಿ ಇವತ್ತು, ಅಯ್ಯೋ ನೀವು ಕನ್ಸಲ್ಲಿ ಬಂದಿದ್ದೀರಾ, ಪಾಪ ಮಾತಾಡ್ಸು ನಂಗೆ, ಪಾಪ ಮಾತಾಡ್ಸು.
ಚಿನ್ನಮ್ಮ ಚಿನ್ನಮ್ಮ ನೀ ನನ್ನ ಮುದ್ದುಗುಮ್ಮ.
ಫ್ರೆಂಡ್ಸ್ ಮಳೆ ನೋಡಿ ಫ್ರೆಂಡ್ಸ್, ಇವಾಗ ಗುಡುಗು ಮಿಂಚು ಮಳೆ ಎಷ್ಟೊಂದು ಬರ್ತಿದೆ. ಆಲ್ರೆಡಿ ಹತ್ತತ್ರ ನಾಲ್ಕೂವರೆ ಆಯಿತು. ಇವಾಗ ನಮ್ಮ ಚಿನ್ನಿಮನ ಮಲಗಿಸ್ಬಿಟ್ಟು ಬಂದೆ, ಇವಾಗ ಮಲ್ಕೊಂಡ್ಲು. ಮಳೆ ನೋಡಿ ಕೇಳಿಸ್ತಿದೆ ಅನ್ಸುತ್ತೆ ನಿಮಗೆ ಸೌಂಡು. ನನ್ನ ಬಟ್ಟೆ ತೊಳಿಬೇಕು ಫ್ರೆಂಡ್ಸ್, ಇನ್ನ ಬಟ್ಟೆ ಹಂಗಿದೆ ಇಲ್ಲಿ ನೋಡಿ. ಇಲ್ಲಿ
ಇವಾಗ ಟೈಮ್ ಬಂದು ಐದು ಗಂಟೆ ಐದು ಕಾಲಾಗ್ತಾ ಬಂದಿದೆ. ಸೊ ಇವಾಗ ಕಸ ಎಲ್ಲ ಹೊಡೆದ್ಬಿಟ್ಟು ಬಟ್ಟೆ ಎಲ್ಲ ಶಣ್ಬಿಟ್ಟು ಬಂದೆ. ಸೊ ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಏನು ಸ್ಪೆಷಲ್ ಅಂತ ಹೇಳಿದ್ರೆ ಒಂದು ಹೊಸ ರೆಸಿಪಿ ಫ್ರೆಂಡ್ಸ್. ಇದು ಏನು ಸಮೋಸ, ಆಲೂ ಸಮೋಸ ಅಂತಲೇ ಹೇಳ್ಬೋದು, ಆ ಥರ ಮಾಡ್ತಾಯಿದ್ದೀನಿ. ಸೊ ಅದಕ್ಕೆ ಚಪಾತಿ ಹಿಟ್ಟನ್ನ ಅವಾಗಲೇ ಕಲಸಿ ಇಟ್ಟಿದ್ದೆ ನಾನು, ಎತ್ತಿಟ್ಟಿದ್ದೀನಿ. ಸೊ ಇದು ಇದಕ್ಕೆ ಸ್ಟಫಿಂಗ್ ಬೇಕಲ್ವ ಫ್ರೆಂಡ್ಸ್, ಅದಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವತ್ತು ದೋಸೆ ಅಕ್ಕಿಗೆ ಹಾಕಿದ್ದೀನಿ ಫ್ರೆಂಡ್ಸ್. ಮಳೆ ತುಂಬ ಬರ್ತಿದೆ, ಕರೆಂಟ್ ಬೇರೆ ಹೋಗಿದೆ. ಸಂಜೆ ಕರೆಂಟ್ ಬಂದರೆ ದೋಸೆಗೆ ಹಾಕಬೇಕು. ಸೊ ಇವಾಗ ಈರುಳ್ಳಿನೂ ಸಣ್ಣ ಸಣ್ಣದಾಗಿ ಹೆಚ್ಚಿ ರೆಡಿ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ಟಫಿಂಗ್ ಹೇಗೆ ರೆಡಿ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ ನೋಡೋಣ ಬನ್ನಿ ಫ್ರೆಂಡ್ಸ್. ಈಗ ಈ ರೆಸಿಪಿ ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ತೀನಿ, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಸೊ ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ, ಇಷ್ಟ ಆಯಿತು ಅಂತ ಅಂದರೆ ಲೈಕ್ ಮಾಡಿ. ಸೊ ಏನಾದರೂ ಇದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಇವಾಗ ಒಂದು ಹೊಸ ರೆಸಿಪಿ ನೋಡೋಣ ಬನ್ನಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನು chilli flakes ಮಾಡಿದ್ನಲ್ಲ, ಅದೇ ಪ್ಯಾನ್ನ ಇಟ್ಕೊಂಡಿದ್ದೀನಿ. ಇವಾಗ ಅದೇ ಪ್ಯಾನಿಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಹಾಕ್ಕೊಳ್ತಾಯಿದ್ದೀನಿ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊಳ್ತಿದ್ದೀನಿ. ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಹಾಕಿದ್ದೀನಿ. ಹಾಗೆ ಹಾಫ್ ಟೇಬಲ್ ಸ್ಪೂನಷ್ಟು ಚಾಟ್ ಮಸಾಲ ಹಾಕಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಇದನ್ನು ನೀಟಾಗಿ ಗರಂ ಮಸಾಲ ಮತ್ತು ಚಾಟ್ ಮಸಾಲ ಮಿಕ್ಸ್ ಆಗೋಗ್ಬೇಕು, ಸ್ವಲ್ಪ ಕೈ ಆಡಿಸ್ತಿರ್ಬೇಕು. ಮತ್ತು ಇದಕ್ಕೆ ಸ್ವಲ್ಪ ಅರಶಿನ ಪುಡಿನೂ ನಾನು ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್, ಕಲರ್ಗೆ ಅಂತ ಹೇಳ್ಬಿಟ್ಟು. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಇದು ಜಾಸ್ತಿ ಫ್ರೈ ಆಗೋದು ಬೇಡ ಫ್ರೆಂಡ್ಸ್, ಸ್ವಲ್ಪ ಫ್ರೈ ಆದರೆ ಸಾಕು. ಅಂದರೆ ಒಂದು ತ್ರೀ ಮಿನಿಟ್ಸು ನಾವು ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ನಮಗೆ ಈರುಳ್ಳಿ ಹಾಗೆ ಸಿಗಬೇಕು ತಿನ್ನೋದಕ್ಕೆ, ಅದೇ ಆ ಥರ ಫ್ರೈ ಮಾಡ್ಕೊಳ್ಬೇಕು. ನಾನು ಆಲ್ರೆಡಿ ಒಂದು ಎರಡು ಇಲು ಆಲೂಗೆಡ್ಡೆನ ನಾನು ಆಲ್ರೆಡಿ ಬೇಯಿಸಿ ಅದನ್ನು ಮ್ಯಾಶ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಅದಕ್ಕೇ ಈಗ ಈರುಳ್ಳಿ ಫ್ರೈ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ತಿದ್ದೀನಿ. ಅದಾದಮೇಲೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ಖಾರಕ್ಕೆ ತಕ್ಕೊಂಡು ತಕ್ಕಷ್ಟು ನೀವು ಖಾರದ ಪುಡಿನ ಹಾಕ್ಕೊಳ್ಬೇಕು. ಅದಾದಮೇಲೆ ಜೀರಿಗೆನ ಹಾಕ್ಕೊಳ್ತಿದ್ದೀನಿ, ಅರ್ಧ ಟೇಬಲ್ ಸ್ಪೂನಷ್ಟು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ, ಮತ್ತು ಜೀರಿಗೆನೂ ಹಾಕಿದ್ದೀನಿ, ಪ್ಲಸ್ ಜೀರಿಗೆ ಪೌಡರ್ನೂ ಕೂಡ ಹಾಕಿದ್ದೀನಿ. ಇದಕ್ಕೆ chilli flakes ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ನಾನಿವತ್ತು ಮನೆಯಲ್ಲೇ ಚಿಲ್ಲಿ ಫ್ಲೇಕ್ಸ್ನ ಮಾಡಿಕೊಂಡೆ. ಮತ್ತು ಮಿಕ್ಕಿದ್ರೆ ಏನಕ್ಕಾದರೂ ಬೇಕಾಗುತ್ತೆ ಅಂತ ಹೇಳಿಬಿಟ್ಟು ಈಗ ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ನೀಟಾಗಿ ಎಲ್ಲ ಮಸಾಲೆ ಎಲ್ಲ ಆಲೂಗೆಡ್ಡೆಗೆ ಹತ್ತಬೇಕು. ಸೊ ಆ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ, ಓಕೆನಾ. ಸೊ ಇದರಲ್ಲೇ ಫ್ರೆಂಡ್ಸ್ ನಾನು ಚಪಾತಿ ಹಿಟ್ಟನ್ನ ಕಲಸಿದ್ದೀನಿ, ಸ್ವಲ್ಪ ಕಲಸಿಟ್ಟಿದ್ದೆ, ಅದು ನೀಟಾಗಿ ನೆನ್ಕೊಂಡಿದ್ದೆ. ಸ್ವಲ್ಪ ಲಾಸ್ಟಲ್ಲಿ ನಾನು ಕಲಸಿದ್ದಾದಮೇಲೆ ಎಣ್ಣೆನ ಹಾಕಿಬಿಟ್ಟು ಮೇಲ್ಗಡೆ ಇಟ್ಟಿದ್ದೆ. ಸೊ ಹಂಗಾಗಿ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಈಗ ಇದರಲ್ಲಿ ಆಲೂ ಸಮೋಸ ಮಾಡೋದು ಹೇಗೆ ಅಂತ ಹೇಳಿ ಫಸ್ಟ್ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ಇದೇ ಐಟಮ್ಸಲ್ಲಿ ನಾವು ಮೂರು ಮೂರು ಥರ ಮಾಡ್ಕೊಳ್ಬೋದು. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಇಷ್ಟ ಆಗುತ್ತೆ. ನನ್ನ ಚಿನ್ನಿಮಗಂತೂ ತುಂಬ ಇಷ್ಟ ಆಯಿತು. ಇವಾಗ ಚಪಾತಿ ನಾವು ಮಾಮೂಲಿ ಹರಿತೀವಲ್ವ, ಅದೇ ಥರ ಹರಿಬೇಕು. ಸೊ ಒಂದು ಚಾಕುವಿನಿಂದ ಇದರಲ್ಲಿ ಈ ಥರ ನಾಲ್ಕು ಪೀಸಾಗಿ ಈಕ್ವಲಾಗಿ ಪೀಸ್ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಈಗ ಎರಡಕ್ಕೆ ಎರಡು ಪೀಸಿಗೆ ಮಾತ್ರ ನಾನು ಆಲೂಗೆಡ್ಡೆ ಸ್ಟಫಿಂಗ್ನ ಮಾಡ್ಕೊಳ್ತಿದ್ದೀನಿ. ಇನ್ನು ಆಪೋಸಿಟ್ ಏನಿತ್ತು ಏನು ಪೀಸಸ್ಸು ಅದನ್ನು ಈ ಥರ ಮೇಲ್ಗಡೆ ಹಾಕಿಬಿಟ್ಟು ಅದು ಸ್ಟಫಿಂಗ್ ಎಲ್ಲ ಹಾಕಿದ್ದಾದಮೇಲೆ ಸೈಡಲ್ಲಿ ಈ ಥರ ಮೆತ್ ಏನು ಅಂಟ್ಕೊಳ್ಳೋ ಥರ ಮಾಡ್ಕೊ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಮಾಡ್ಕೊಳ್ಬೇಕು. ಸೊ ನೀವು ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಕೊಳ್ಬೋದು ಫ್ರೆಂಡ್ಸ್. ನಾನು ಒಂದು ಚಪಾತಿನಲ್ಲಿ ಈ ಥರ ಎರಡೇ ಎರಡು ಸಮೋಸ ಮಾಡಿದ್ದೀನಿ ದೊಡ್ಡದಾಗಿ, ನೋಡ್ತಿರ್ಬೋದು ನೀವು ಇವಾಗ. ಈ ಥರನಾದ್ರು ಮಾಡ್ಕೊಳ್ಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಬೇಕು ಅಂದ್ರೂ ಮಾಡ್ಕೊಳ್ಬೋದು. ಬಟ್ ಸೈಡೆಲ್ಲ ನೀಟಾಗಿ ಏನು ಅದನ್ನು ಮೆತ್ತಬೇಕು, ಎರಡು ಲೇಯರ್ಸ್ ಇರುತ್ತಲ್ವ ಅದು ಓಪನ್ ಆಗದಿರೋ ಥರ ಇರಬೇಕು. ಇದನ್ನು ಆಯಿಲಲ್ಲಿ ಕರಿಯೋಂಗಿಲ್ಲ ಫ್ರೆಂಡ್ಸ್, ಎಲ್ದಿ ಫುಡ್ಡಾಗಿ ಎಲ್ದಿ ಫುಡ್ಡು. ಸೊ ಹಾಗಾಗಿ ತೋರಿಸ್ತಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಕರಿಯೋದು ಅವಶ್ಯಕತೆ ಇಲ್ಲ, ಚಪಾತಿಲಲ್ವ ಮಾಡ್ತಿರೋದು. ಸೊ ಹಾಗಾಗಿ ಈ ಥರ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಎಲ್ದಿನೂ ಎಲ್ದಿ ಕೂಡ ಆಗಿರುತ್ತೆ, ಸಖತ್ತಾಗಿರುತ್ತೆ. ಈಗ ಮೇಲ್ಗಡೆ ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕಿಬಿಟ್ಟು ಎರಡೂ ಕಡೆಯೂ ನೀಟಾಗಿ ಬೇಯಿಸ್ಕೊಳ್ಬೇಕು. ಅದು ಸೈಡಲ್ಲೆಲ್ಲ ಪೀಸಸ್ ಇರುತ್ತಲ್ವ ಅದನ್ನು ಕೂಡ ಪ್ರೆಸ್ ಮಾಡಿ ಇದು ಬೇಯಿಸ್ಕೊಳ್ಬೇಕಾಗತ್ತೆ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು, ಇಲ್ಲಾಂದರೆ ನೀಟಾಗಿ ಬೇಯೋದಿಲ್ಲ. ಹಾಗಾಗಿ ಒಳಗಡೆ ಸ್ಟಫಿಂಗ್ ನಮ್ಮ ಆಲ್ರೆಡಿ ಫ್ರೈ ಮಾಡಿರ್ತೀವಿ, ಸೊ ಅದ್ರದ್ದು ಅವಶ್ಯಕತೆ ಇಲ್ಲ. ಬಟ್ ಹೊರಗಡೆ ಚಪಾತಿ ನೀಟಾಗಿ ಬೇಯಿಸ್ಕೊಳ್ಬೇಕು. ನೋಡ್ತಿರ್ಬೋದು ನೀವೇ ಎಷ್ಟು ಚೆನ್ನಾಗಿ ಬೇಯಿಸ್ ಬೆಂದಿದೆ ಅಂತ ಹೇಳಿಬಿಟ್ಟು. ಈಗ ನಾನು ಅದನ್ನೇ ಆರು ಪೀಸಸ್ಸಾಗಿ ಮಾಡಿಕೊಂಡು ಮಾಡಿದ್ದೀನಿ ಫ್ರೆಂಡ್ಸ್. ನೋಡಿ, ಈ ಥರ ಶೇಪಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಮಾಡಿದ್ದೀನಿ. ಅದರಲ್ಲಿ ಫಸ್ಟಲ್ಲಿ ಮಾಡಿದ್ದು ನನಗೆ ಎರಡೇ ಆಗಿದ್ದು, ನೆಕ್ಸ್ಟ್ ಮಾಡಿದಾಗ ನನಗೆ ನಾಲ್ಕು ಪೀಸಸ್ ಬಂತು. ಸೊ ಈ ಥರ ಶೇಪ್ಸ್ ನೀವು ಯಾವ್ದು ಬೇಕಾದ್ರೂ ಮಾಡ್ಕೊಳ್ಬೋದು. ತುಂಬ ಅಂದರೆ ತುಂಬಾ ಈಸಿ. ಇದಕ್ಕೆ ಹಿಟ್ಟು ಅಂಟ್ಕೊಳ್ಳೋದಕ್ಕೆ ಸೈಡಲ್ಲೆಲ್ಲ ಮೈದಾ ಹಿಟ್ಟಿನ ನೀರು ಹಾಕೋದು ಆ ಥರ ಏನೂ ಅವಶ್ಯಕತೆ ಇರಲ್ಲ. ನೋಡಿ, ಈ ಥರ ಮಾಡ್ಕೊಳ್ಬೋದು. ಸೊ ಇದು ಆಲೂಗೆಡ್ಡೆ ಆಲೂ ಸಮೋಸ ಆಯ್ತಲ್ಲ ಫ್ರೆಂಡ್ಸ್. ಈಗ ಇನ್ನೊಂದು ರೆಸಿಪಿ ಏನಂತ ಹೇಳಿದ್ರೆ, ಇದರಲ್ಲೇ ಮಸಾಲ ಚಪಾತಿ, ಮಸಾಲ ರೋಟಿ, ಅದನ್ನು ಕೂಡ ತುಂಬಾ ಸಖತ್ತಾಗಿರುತ್ತೆ. ಇದನ್ನು ಮಾತ್ರ ನಮ್ಮ ಚಿನ್ನಮ್ಮ ತುಂಬ ಇಷ್ಟಪಟ್ಟು ತಿಂದಳು. ನಾನು ಇಲ್ಲಿ ಸಾಂಬಾರು ಪೌಡರ್ನ ಯೂಸ್ ಮಾಡ್ತಿದ್ದೀನಿ. ಫಸ್ಟು ಒಂದು ಚಪಾತಿನ ಲಟ್ಟಿಸ್ಕೊಂಡ್ಬಿಟ್ಟು ಅದ್ರ ಮೇಲೆ ಆಯಿಲ್ನ ಸ್ಪ್ರೆಡ್ ಮಾಡಿ ಎಲ್ಲ ಕಡೆಯೂ ಇದರಲ್ಲಿ ನಾನು ರಸಂ ಪೌಡರ್ ಮಾಡಿದ್ದೆಲ್ಲ ಫ್ರೆಂಡ್ಸ್, ಸಾಂಬಾರು ಪೌಡರು ಅದನ್ನೇ ಹಾಕ್ತಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಟೇಸ್ಟು, ತುಂಬಾ ಚೆನ್ನಾಗಿತ್ತು. ಮತ್ತು ಇದಕ್ಕೆ ಸಾಲ್ಟ್ ಬೇಕಂದ್ರೂ ಹಾಕ್ಕೊಳ್ಬೋದು. ನಾನಿವಾಗ ತೋರಿಸ್ತಿದ್ದೀನಲ್ಲ, ಆ ಥರ ನೀಟಾಗಿ ರೋಲ್ ಮಾಡ್ಕೊಂಡಿದ್ದಾದಮೇಲೆ ಈ ಥರ ಮತ್ತೆ ರೌಂಡ್ ಶೇಪಲ್ಲಿ ಅಡ್ಡಡ್ಡ ಮತ್ತೆ ಅದನ್ನು ರೋಲ್ ಮಾಡ್ಕೊಂಡ್ಬಿಟ್ಟು ಈ ಥರ ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡಿ ಒಂದು ಚಾಕುವಿನಿಂದ ಮಧ್ಯಕ್ಕೆ ಸೀಳ್ಕೋಬೇಕು. ನಾನು ತೋರಿಸ್ತಿದ್ದೀನಲ್ವ, ಸೊ ಈ ಥರ ಸೀಳ್ಕೋಬೇಕು. ಇದು ಲೇಯರ್ ಲೇಯರ್ ಥರ ಬರುತ್ತೆ ಫ್ರೆಂಡ್ಸ್, ಸೇಮ್ ರೋಟಿ ಥರನೇ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಏನು ಪರೋಟ ಬರುತ್ತಲ್ವ ಲೇಯರ್ಸು, ಅದೇ ಥರನೇ ಬರುತ್ತೆ. ಸೊ ನೋಡಿ, ನಾನು ಒಂದರಲ್ಲಿ ಇವಾಗ ಎರಡು ಮಾಡಿದ್ದೀನಿ. ಎರಡು ಮಸಾಲೆ ರೋಟಿನ ಮಾಡಿ ಮಸಾಲೆ ಪರೋಟ ಮಾಡ್ಕೊಂಡಿದ್ದೀನಿ. ಅದು ಚಪಾತಿನಲ್ಲಿ ಮಾಡಿರೋದು. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತಲ್ವ, ಅದು ಎಲೆನ ಕತ್ತರಿಸಿ ಇಟ್ಕೊಂಡಿದ್ದೆ, ಅದನ್ನು ಅದ್ರ ಮೇಲ್ಗಡೆ ಹಾಕ್ಕೊಳ್ತಿದ್ದೀನಿ. ಈಗ ಒಂದೊಂದನ್ನೇ ಸ್ವಲ್ಪ ಸ್ವಲ್ಪ ಹಿಟ್ಟನ್ನ ಹಾಕ್ಕೊಂಡ್ಬಿಟ್ಟು ಅದನ್ನು ಲಟ್ಟಿಸ್ಕೊಳ್ಬೇಕು. ನೀವು ಹೆಂಗೆ ಬೇಕಾದರೂ ಮಾಡ್ಕೊಳ್ಬೋದು. ಸ್ವಲ್ಪ ಏನೋ ಜಾಸ್ತಿ ತೆಳುವಾಗಿ ಮಾಡ್ಕೋತೀನಿ ಅಂದರೆ ಮಾಡ್ಕೊಳ್ಬೋದು, ದಪ್ಪಾಗಿ ಮಾಡ್ಕೊಳ್ತೀನಿ ಅಂದರೆ ಮಾಡ್ಕೊಳ್ಬೋದು. ಬಟ್ ನೀಟಾಗಿ ಬೇಯಿಸ್ಕೊಳ್ಬೇಕಷ್ಟೇ. ಸ್ವಲ್ಪ ಹಂಚಿನ ಮೇಲೂ ಕೂಡ ಏನು ಆಯಿಲ್ನ ಹಾಕಿಬಿಟ್ಟು ಮೇಲ್ಗಡೆನೂ ಆಯಿಲ್ನ ಹಾಕಿ ನೀಟಾಗಿ ಬೇಯಿಸಿದ್ರೆ ಚೆನ್ನಾಗಿ ಬರುತ್ತೆ. ಸೇಮ್ ನಮಗೆ ಪರೋಟ ಬರುತ್ತಲ್ವ ಲೇಯರ್ಸು, ಅದೇ ಥರನೇ ಬರುತ್ತೆ ಫ್ರೆಂಡ್ಸ್. ಈ ಥರ ಒಂದು ಸಲ ಟ್ರೈ ಮಾಡಿ. ನಾನು ಒಂದೇ ಆಲೂ ಸ್ಟಫಿಂಗಲ್ಲಿ ಇದು ಮೂರು ಥರ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದೇ ಥರ ಇನ್ನೊಂದು ಮಾಡಿದ್ದೀನಲ್ವ, ಅದನ್ನು ಕೂಡ ಹಾರ್ಕೊಂಡು ಲಟ್ಟಿಸ್ಕೊಳ್ಬೇಕು. ಈಗ ಒಂದೊಂದನ್ನೇ ಪ್ಯಾನ್ ಬಿಸಿ ಆಗೋದಕ್ಕೆ ಅಂತ ಇಟ್ಟಿದ್ದೆ. ಸೊ ಎರಡು ಕಡೆಯೂ ಆಯಿಲ್ನ ಹಾಕಿಬಿಟ್ಟು ನೀಟಾಗಿ ಬೇಯಿಸ್ಕೊಳ್ಬೇಕು. ಇದನ್ನು ಆದಷ್ಟು ಚುಂಚಿನಲ್ಲಿ ನಾವು ಪ್ರೆಸ್ ಮಾಡಿ ಮಾಡಿ ಬೇಯಿಸ್ಕೊಳ್ಬೇಕಾಗತ್ತೆ.
ಏಕೆಂದರೆ ಲೇಯರ್ಸ್ ಬಂದಿರುತ್ತಲ್ವ, ಸೊ ಹಂಗಾಗಿ ಅದು ಒಳಗಡೆ ಎಲ್ಲ ಬೇಯಬೇಕಲ್ವ, ಮತ್ತು ಕ್ರಿಸ್ಪಿಯಾಗಿ ಬರಬೇಕಲ್ವ, ಹಂಗಾಗಿ ಆಯಿಲ್ನ ಹಾಕಿರ್ತೀವಲ್ವ ಒಳಗಡೆ ಎಲ್ಲ, ಸೊ ಸಾಫ್ಟ್ ಬರುತ್ತೆ ಕೊನೆಗೆ. ಬಟ್ ಬೇಯಿಸ್ಬೇಕಾದ್ರೆ ನಾವು ನೀಟಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ಎರಡೂ ಕಡೆಯೂ ನಾನು ಆಯಿಲ್ನ ಹಾಕಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಏನು ಮೇಲ್ಗಡೆ ನಾನು ಕೊತ್ತಂಬರಿ ಸೊಪ್ಪನ್ನ ಹಾಕ್ತೆ ಅಲ್ವ, ಅದ್ರ ಜೊತೆಗೆ ನೀವು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಳ್ಬೋದು. ಪೀಸ್ ಮಾಡಿಬಿಟ್ಟು ಚಿಕ್ಕದಾಗಿ ಅದನ್ನು ಕೂಡ ಹಾಕ್ಕೊಳ್ಬೋದು. ನಿಮಗೆ ಆಲ್ರೆಡಿ ಗೊತ್ತಿರುತ್ತಲ್ವ ಏನು ಇದು ಆಲೂಗೆಡ್ಡೆ ಪರೋಟ ಮಾಡೋದು, ಸೊ ಹಾಗಾಗಿ ಅದನ್ನು ತೋರಿಸಿಲ್ಲ. ಜಸ್ಟ್ ಚಪಾತಿ ಹಿಟ್ಟನ್ನ ಸ್ವಲ್ಪ ಲಟ್ಟಿಸ್ಕೊಂಡ್ಬಿಟ್ಟು ಅದರೊಳಗಡೆ ಆಲೂ ಸ್ಟಫಿಂಗ್ನ ಹಾಕಿ ಜಸ್ಟ್ ಲಟ್ಟಿಸೋದು, ಚಪಾತಿ ಅರ್ಧಂಗೆ ಅರಿಯೋದು ಅಷ್ಟೇ, ಇನ್ನೇನಿಲ್ಲ. ಅದನ್ನು ನೀಟಾಗಿ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ಸೊ ಇದರಲ್ಲಿ ಆಲೂ ಪರೋಟ ಎರಡು ಮಾಡಿದ್ದೆ, ಮಸಾಲ ಪರೋಟನ ಸ್ವಲ್ಪ ಮಾಡ್ಕೊಂಡಿದ್ದೆ, ಒಂದು ಎರಡು ಸಲ ಒಂದು ಮೂರು ಸಲ ಮಾಡ್ಕೊಂಡಿದ್ದೆ ಅಷ್ಟೇ. ಸೊ ಒಂದು ಸಿಕ್ಸ್ ಆಗಿದೆ ಅಂದ್ಕೊಳ್ತೀನಿ. ಅದಾದಮೇಲೆ ಇದಕ್ಕೆ ಕಾಂಬಿನೇಷನ್ನಾಗಿ ಸಾಸು, ಇಲ್ಲಾಂದರೆ ನಿಮ್ಮ ಯಾವುದಾದ್ರೂ ಚಟ್ನಿ ಬೇಕಾದ್ರೂ, ಕಾಯಿ ಚಟ್ನಿ ಇಲ್ಲ ಕಡಲೆಬೀಜ ಚಟ್ನಿ ಯಾವುದಾದ್ರೂ ಆಯಿತು, ನೀವು ಅದನ್ನು ಕಾಂಬಿನೇಷನಾಗಿ ತಗೊಳ್ಬೋದು. ಇದು ಸೆಕೆಂಡ್ ಒನ್ನು. ಥರ್ಡ್ ಒನ್ ಬಂದು ಆಲೂ ಸಮೋಸ. ಈ ತ ಅಂದರೆ ಆಲೂ ಸಮೋಸ ನೀವು ಆಯಿಲಲ್ಲಿ ಫ್ರೈ ಮಾಡೋದು ನೋಡಿರ್ತೀರಲ್ವ, ಬಟ್ ಈ ಥರ ಮಾಡಿಕೊಂಡ್ರೆ ಆಯಿಲು ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ ನಮಗೆ, ಬಟ್ ಎಲ್ದಿ ಅಂತ ಅನಿಸುತ್ತೆ. ಸೊ ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಮಕ್ಕಳಿಗೂ ತುಂಬಾ ಇಷ್ಟ ಆಗುತ್ತೆ. ಸೊ ಈ ಒಂದೇ ಆಲೂ ಸ್ಟಫಿಂಗ್ನ ಮಾಡ್ಕೊಂಡಿದ್ದು, ಅದರಲ್ಲಿ ಮೂರು ಥರ ರೆಸಿಪಿ ಮಾಡಿದ್ದೆ. ನಮಗಂತೂ ಇದೇ ಆಗೋಯಿತು ಊಟ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನೀವು ಇದರಲ್ಲಿ ಯಾವುದಾದ್ರೂ ಒಂದನ್ನು ಕೂಡ ಟ್ರೈ ಮಾಡಿಕೊಂಡು ಮಕ್ಳಿಗೆ ಮಾಡ್ಕೊಳ್ಬೋದು. ಲಂಚ್ ಬಾಕ್ಸ್ಗಾಗಲಿ ಇಲ್ಲ ಬ್ರೇಕ್ಫಾಸ್ಟಿಗಾಗಲಿ ಇದನ್ನು ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿನ್ಕೊಳ್ತಾರೆ.
ಫ್ರೆಂಡ್ಸ್, ಅವಾಗಿದ್ದ ಹಾಯ್ ಹೇಳ್ಬೇಕು ಅಂತ ಅಂತವಳೆ. ಹಾಯ್ ಹೇಳೆ, ಹಾಯ್ ಬಾಯಲ್ಲಿ ಹೇಳು, ಹಾಯ್. ಊಟ ಆಯ್ತಾ ಎಲ್ಲರದು ಅಂತ ಕೇಳ್ತಿದ್ದಾಳೆ. ಹಾಂ, ಆಮೇಲೆ ಪ್ಲೈನ್ ಕಿಸ್ ಕೊಡು. ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ, ಹಿಂಗನ್ನು ಹಿಂಗೆ ಸಬ್ಸ್ಕ್ರೈಬ್ ಮಾಡಿ. ಹಿಂಗೆ ಮೇಲೆತ್ತು, ಹಾಂ ಕೈ ಎತ್ತು, ಹಿಂಗೆ ಮೇಲೆತ್ತು, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಫ್ರೆಂಡ್ಸ್. ಕಾಫಿ ಜೊತೆಗೆ ಇವತ್ತು ಇಷ್ಟೆಲ್ಲ ವೆರೈಟಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಊಟಕ್ಕೆ ನೋಡೋಣ ಇದೆಲ್ಲ ತಿಂದಮೇಲೆ ಏನಂತಾರೆ ಅಂತ. ಹಾಂ, ಹಂಗೆ ಇಟ್ಕೊಂತೀನಿ ಹಿಂಗೆ
ನಾನು ನಮ್ಮನೆ ದಾನ ಮಾಡ್ತಾರೆ ಅಂತ ಬಂದಿದ್ದೀನಿ. ಇವ್ರು ಮಾಡಲಿಲ್ಲ ಅಂದ್ರೆ ನಾವೇನು ಮಾಡೋದು ಇವತ್ತು ಮತ್ತೆ?
ಎತ್ಕೊಡೋಣ. ಹಾಂ ಕೊಡಿ. ಹಾಂ
ಟೀ ಶರ್ಟ್ ಬೇರೆ ಹಾಕೊಂಡು
ತಿನ್ನು, ತಿಂದ್ಬಿಟ್ಟು ಹೆಂಗಿದೆ ಅಂತ ಹೇಳು. ಅಲ್ಲಿ ಹೇಳು, ಅಲ್ಲಿ ತೋರಿಸು. <laughs> ನಂಗೆ ಬೇಡ, ತಿನ್ನು.
ಟೀ ಶರ್ಟ್ ಬೇರೆ ಹಾಕೋಬೇಕು ಇವತ್ತು ನಾನು.
ಚೆನ್ನಾಗಿದೆ, ಗೊಲ್ಗಾರ ಜೊತೆ ತಿನ್ನಂಗೆ ಆಗ್ತಿದೆ. ಮಧು ಕುಡಿಯ ತಿನ್ನೆ.
ಹಾಯ್ ವ್ಯೂವರ್ಸ್, ಹೇಗಿದ್ರೆ ವ್ಯೂವರ್ಸ್? ಹಾಯ್ ವ್ಯೂವರ್ಸ್,
ಇವಳು ಸಾಸ್ ಮಾತ್ರ ತಿಂತಾಳೆ, ಚಪಾತಿ ನಮಗೆ ಕೊಡ್ತಿದ್ದಾಳೆ. ಅಲ್ಲಿ ತೋರಿಸು ಹೆಂಗಿದೆ ಅಂತ ಹೇಳು. ಇದು ಆಲೂ ಪರೋಟ
ಇದು ಮೆಂತ್ಯ, ಇದು ಧನಿಯಾ ಪರೋಟ.
ಅಲ್ಲ, ಇದು ಮಸಾಲ ಪರೋಟ.
ಮಸಾಲೆ ಏನು ಕಾಣ ಇದು ಏನು ಕಾಣ್ತಿಲ್ಲ ಇದು.
ಹಾಕಿದ್ದೀನಿ ಇದ್ರೊಳಗಡೆ ಮಸಾಲೆ.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ, ಇದು ಪರೋಟ ಲೇಯರ್ ಲೇಯರ್ ಥರ ಬಂದಿಲ್ಲ ನೋಡ್ರಿ ಹಿಂಗೆ.
ಹ್ಞೂ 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 ಹ್ಞೂ
ಇದು ಆಲೂ ಸಮೋಸ.
ಮತ್ತು ಆಲೂ ಸಮೋಸ.
ಇಲ್ಲಿ ಹಿಂಗೆ ಓಪನ್ ಮಾಡ್ತಾನೆ, ಹೆಂಗಿದೆ? ಅಯ್ಯೋ, ಹಾ ಕಾಫಿ ಉಳಿಸ್ತು,
ನಮ್ಮ ಮನೇಲಿ ಸಾಸ್ ಅಂದ್ರೆ ತುಂಬ ಇಷ್ಟ ವ್ಯೂವರ್ಸ್.
ಅದಕ್ಕೆ ಒಂದು ಬಾಟ್ಲಿ ಕೊಡ್ಸಿದ್ದಾರೆ.
ಅದೇನೇ ಆಗಲಿ ಸಾಸ್ ಸಾಸ್ ಬೇಕು. ಬೋಂಡ ತಿನ್ನೋಕ್ಕಾಗಲಿ ಸಾಸ್ ಬೇಕು, ಚಪಾತಿ ತಿನ್ನೋಕ್ಕೂ ಸಾಸ್ ಬೇಕು, ಎಲ್ಲದಕ್ಕೂ ಸಾಸ್ ಬೇಕು ಸೊ ವ್ಯೂವರ್ಸ್. ಬಟ್ ಈ ಸಾಸ್ ತುಂಬ ಚೆನ್ನಾಗಿದೆ ಸಾಸ್.
ಗುಳ್ಗಾರ ಇದೆ ಮತ್ತೆ.
ಮೊದಲೊಂದು ಸಾಸ್ ಅಂದಿರೋ ವ್ಯೂವರ್ಸ್ ಎಕ್ಸ್ಪೈರಿ ಆಗಿತ್ತು, ಅದನ್ನು ತಿನ್ನಿಸ್ಬಿಟ್ರು ನನಗೆ ನಮ್ಮ ಮನೆಯವರು. ತಿನ್ನಬೇಕು.
ತಿಂದು ನೋಡ್ರಿ ಹೆಂಗಿದೆ ಅಂತ ಹೇಳಿದ್ರು. ಅದನ್ನೇ ಖಾಲಿ ಮಾಡಿದ್ರೆ ಅದನ್ನು ಖಾಲಿ ಮಾಡಿ.
ವ್ಯೂವರ್ಸ್ ಇದನ್ನು ಟ್ರೈ ಮಾಡ್ತೀನಿ ವ್ಯೂವರ್ಸ್. ವಾವ್,
ಹೆಂಗಿದೆ?
ಒಂಥರ ಸಮೋಸನೇ ಥರ ಇದೆ ವ್ಯೂವರ್ಸ್. ಒಳಗಡೆ ಆಲೂ ಆಲೂ ಸ್ಟಫ್ ತುಂಬಿದ್ದಾರೆ ವ್ಯೂವರ್ಸ್, ಮಸಾಲೆ ಎಲ್ಲ ಹಾಕಿ.
ನಮ್ಮ ಮನೆಯವರು ಕಾಮಿಡಿ ಮಾಡಿಕೊಂಡು ತಿಂತಾಯಿದ್ರು ಫ್ರೆಂಡ್ಸ್. ಇರಲಿ ಆಯ್ಸ್ ವೈಸ್ ಅಂತ ಹೇಳಿಬಿಟ್ಟು ಅದನ್ನು ಹಾಕಿದ್ದೀನಿ ಜಸ್ಟ್ ಅಷ್ಟೇ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸ್ನ್ಯಾಕ್ಸ್ ರೆಸಿಪಿ ಆಗಲಿ ಮತ್ತು ಇವತ್ತಿನ ಮಾಹಿತಿ ಕೂಡ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. Thank you.